ಟೈಮ್ ಅಂತೂ 6 ಆಗ್ಯದ ರೀ. ನೀರು ಬಂದಿಲ್ಲ ಇಲ್ಲಿ ನಳಕ್ಕೆ, ಅದಕ್ಕೆ ನೀರು ತರ್ಲತ್ತಾರ ಅವ್ರು ಭೀ. ಇವತ್ತು ಲಕ್ಷ್ಮಿಗೆ ನೈವೇದ್ಯ ಕೊಡ್ಬೇಕ್ರಿ. 5 ವಾರ ಆಯ್ತು ಇವತ್ತಿಗೆ. ಇವತ್ತು ಶುಕ್ರವಾರ ಅಲ್ರಿ, ಇವತ್ತಿಗೆ 5 ವಾರ ಆಯಿತು. ಅದಕ್ಕೆ ಇವತ್ತು ಲಾಸ್ಟ್ ವಾರದ. ಸಜ್ಜಿಗೆ ಹೋಳ್ಗೆ ಮತ್ತು ಪಲ್ಯ ಮಾಡಬೇಕು ಕೋಳಿದು.
ಒಂದಿಷ್ಟು ಮೊದಲ ಚಪಾತಿ ಮಾಡ್ಬೇಕ್ರಿ. ಐತಿ ಹಿಟ್ಟು ನಾದಿಲ್ಲ, ಹಿಟ್ಟು ನಾದಿ ಉದುರು ಪಲ್ಯ ಮಾಡಿದ್ದೆ. ಯಾಕಂದ್ರೆ ಅಡ್ಗೆ ಮಾಡ್ಲಕ್ಕಂತೂ ನೈವೇದ್ಯ ಹಿಡ್ಲಿಕ್ಕೆ ಭಾಳ ಲೇಟ್ ಆಗ್ತದ. ಅದಕ್ಕೆ ಈಗ ಊಟಕ್ಕೆ ಉದುರು ಪಲ್ಯ ಮತ್ತು ಚಪಾತಿ ಮಾಡಿದ್ದೀನಿ.
ಚಪಾತಿ ಪಲ್ಯ ಮಾಡಿ ನಮ್ಗ.
ಈಗ ಬೆಲ್ಲ ಹಾಕಿ ಒಂದು ಸ್ವಲ್ಪ ಒಂದಿಷ್ಟು ಸಜ್ಜಿಗೆ ಮಾಡತ್ತೀನಿ ರೀ. ಯಾಕಂದ್ರೆ ಮೊದಲೇ ಸಜ್ಜಿಗೆ ಮಾಡತ್ತಿದ್ದೆ ನಾನು. ಸ್ವಲ್ಪ ಆರ್ಬೇಕಲ್ರ ಅದು, ಹೋಳ್ಗೆ ಮಾಡ್ಲಿಕ್ಕೆ ಬೇಕಲ್ಲ. ರವೆ ಹೊಡ್ಕೊಂಬಂದು ಇಟ್ಟಿದ್ದೆ. ಅಂದ್ರೆ ದುಕಾನಂದು ರವದ್ದು ಹೋಳ್ಗೆ ಅಷ್ಟೊಂದು ಬರಬರಿ ಆಗಂಗಿಲ್ಲ ಅಂತೇಳಿ ಮನ್ಯಾನ ಗುದ್ದಿದ್ದೆ, ರವೆ ಹೊಡ್ಸ್ಕೊಂಬಂದೆ ಇಟ್ಟೀನಿ. ಅಂದ್ರೆ ಒಂದು ಸ್ವಲ್ಪ ಹೆಸ್ರು ಬರೋಂಗೆ ಸಜ್ಜಕ್ಕೆ ಮಾಡ್ಬೇಕು.
ಈಗಂತೂ ಹೋಳ್ಗೆ ಹಂಚಿಟ್ಟೀನಿ ರೀ. ಇದೇ ಫಸ್ಟ್ ಇಟ್ಟೀನಿ, ಒಂದು ಥೋಡೆ ಒಂದು ಇಷ್ಟು ಮಾಡೀನಿ. ಇದು ಮೊದಲ ದೇವ್ರ ಹೋಳ್ಗೆ ಮಾಡತ್ತಿದ್ರಿ ನಾನು. ಯಾಕಂದ್ರೆ ಆ ಹುಡುಗರಂತೂ ಬರ್ತಾರೆ ರೀ ಈಗ ಸಾಲಿದು, ಅದಕ್ಕೆ ಗೌಡು ಬರ್ತಾನೆ, ಬಂದು ಎಲ್ಲ ದೇವ್ರಿಗೆ ನೈವೇದ್ಯ ಹಿಡ್ಕೊಂಬರ ಅವನೇ ರೀ. ನಮ್ಮ ಮನ್ಯಾಗಂತೂ ಹುಡುಗರು ಯಾರು, ಅವನೇ ದೊಡ್ಡವನ. ಅದಕ್ಕಾಗಿ ಬಂದು ಮೊದಲು ನೈವೇದ್ಯ ಹಿಡ್ಕೊಂಬರ್ತಾನೆ ಹಿಂದಿದ್ದ ದೇವ್ರಿಗೆ ಅಂತ ಹೇಳ್ಕೇಸಿಂದ ಮೊದ್ಲು ನೀವು ದೇವ್ರ ಹೋಳ್ಗೆ ಮಾಡತ್ತಿದ್ರಿ. ಇನ್ನೇನು ಲಕ್ಷ್ಮಿಗೆ ಭೀ ಹೋಳ್ಗೆ ಮಾಡ್ಬೇಕು ರೀ, ಒಂದು ಸ್ವಲ್ಪ ತುಂಬೋದಾಗಲ್ ಬೇಕಲ್ರಿ ಎರಡು ಲಕ್ಷ್ಮಿ ಅವ್ರಿಗೆ. ಅದಕ್ಕೆ ಇದಿಷ್ಟು ಏನೋ ಬುಟ್ಟಿ ಆಗ್ಯದಲ್ರಿ, ಅದಿಷ್ಟು ಹೋಳ್ಗೆ ಮಾಡಬೇಕು. ಹೋಳ್ಗೆ ಮಾಡಿದ್ಮೇಲೆ ಪಲ್ಯ ಅಂತೂ ಮಾಡೀನಿ ರೀ. ಅಂದ್ರೆ ಚಿಕನ್ ಪಲ್ಯ ಅದು ಎಲ್ಲ ಮಾಡಿಟ್ಟೀನಿ ರೀ, ಅನ್ನನೂ ಮಾಡಿಟ್ಟೀನಿ. ಇನ್ನೇನು ಇದಿಷ್ಟು ಹೋಳ್ಗೆ ಮಾಡ್ದೇವು ಅಂದ್ರೆ ಆಯ್ತು ರೀ. ಅಂದ್ರೆ ಎಷ್ಟಕ್ಕೆ ಹೋಗ್ತಾರೆ ಅಂದ್ರೆ ಮತ್ತು ದೇವ್ರಿಗೆ ಹೋಗ್ಬೇಕಾದ್ರಂತೂ 5 ಆತು ರೀ. ಸಂಜೆ ಕಡೆ ಹೋಗ್ತಾರೆ ನಮ್ಮ ಕಡೆ ಅಂತೂ. ಮುಂಜಾನೆ ನೈವೇದ್ಯ ಅಂತೂ ಒಬ್ರದೊಬ್ರು ಆದ್ರಪ್ಲೆ ಹಿಡಿಯಂಗಿಲ್ಲ. ಎಷ್ಟೇ ದೌಡ್ ಮಾಡಿದ್ರು ಎಲ್ಲರೂ ಕೂಡ್ಕೇಸಿಂದ ಹೋಗ್ತಾರೆ ಅದು ನೈವೇದ್ಯ ತೊಗೊಂಡು. ಅದಕ್ಕಾಗಿ ಲೇಟ್ ಆತು ರೀ. ಅದಕ್ಕೆ ಚಂತಕ ಇವತ್ತು ನಿವಾಂತ ಸಾಕಾಸಾಗಿ ಮಾಡಿದೆ ರೀ. ಎಲ್ಲ ಅಂತೂ ಅಡ್ಗೆ ಅಂತೂ ಆಗ್ಯದ್ರಿ. ಈಗ ಇದಿಷ್ಟು ಹೋಳ್ಗೆ ಆಯ್ತಂದ್ರೆ ಆಯಿತು. ದೌಡ ಬುತ್ತಿ ಕಟ್ಕೊಂಡು ರೆಡಿ ಮಾಡಿಕೊಂಡು ಲಕ್ಷ್ಮಿಗೆ ಹೋಗೋದಿಷ್ಟೇ. ಯಾಕಂದ್ರೆ ಸ್ವಲ್ಪ ದೂರ ಅದ, ಇಲ್ಲೇ ಊರಾಗೆ ಅದ, ಏನು ದೂರ ಇಲ್ಲ. ಎಲ್ಲರೂ ಕೂಡಿ ಹೋಗ್ಬೇಕಾದ್ರಂತೂ ಲೇಟ್ ಆತಲ್ರಿ. ಅದಕ್ಕೆ ಮೊದಲು ಎಲ್ಲ ನಾವು ರೆಡಿ ಮಾಡ್ಕೊಂಡು ಇಟ್ಟೇವು ಅಂದ್ರೆ ಮತ್ತೆ ಯಾವಾಗ ರೆಡಿ ಆಗ್ತಾರೆ ಅವಾಗ ಪಾಟ್ನೆ ಹೋಗ್ಲಿಕ್ಕೆ ಬರ್ತದೆ ಅಂಥೇಳಿ ಅದಿಷ್ಟು ಎಲ್ಲ ಪಡ ಪಡ ಮಾಡೀನಿ ರೀ. ಇದಿಷ್ಟು ಇನ್ನು ನಾವು ಹೋಳ್ಗೆ ಮಾಡ್ಕೇಸಿಂದ.
ಹೋಳ್ಗೆ ಇನ್ನೂ ಒಂದು ಅರ್ಧ ಮಾಡೀನಿ ರೀ, ಇನ್ನೊಂದು ಅರ್ಧದಷ್ಟು ಅದ. ಅಂದ್ರೆ 1 ಕಿಲೋ ಹಾಕಿದ್ದೆ ನಾನು. ರವಾ 1 ಕಿಲೋ ಹಾಕಿದ್ರಿ. ಮತ್ತು ಅದಕ್ಕಾಗಿ ಒಂದು ಸ್ವಲ್ಪ ಸಜ್ಜಿಗೆ ಭೀ ಜಾಸ್ತಿ ಆಗಿತ್ತು. ಅದಕ್ಕಾಗಿ ಅದೆಷ್ಟು ಮಾಡಿಬಿಟ್ರೆ ಆಯ್ತು ಅಂತ ಹೇಳಿ ಕೇಸಿಂದ ಆ ತಟ್ಟೆ ದೇವ್ರ ಹೋಳ್ಗೆ ಮಾಡಿಟ್ಟಿದ್ದೆ ಮೊದಲು. ದೇವ್ರ ಹೋಳ್ಗೆ ಮಾಡಿದ್ಮೇಲೆ ಸಜ್ಜಕದ ಹೋಳ್ಗೆ ಅಂತೂ ಭಾಳ ದೊಡ್ಡದಾರ ಅಂತೂ ಚಂದಾಗಂಗಿಲ್ಲಲ್ರಿ. ಅದಕ್ಕಾಗಿ ಅಷ್ಟೇ ಸಣ್ಣ ಸಣ್ಣ ಮಾಡತ್ತಿದ್ದೆ. ಇನ್ನೇನೋ ಒಂದಿಷ್ಟು ಆಗ್ಯದ್ರಿ, ಇನ್ನೊಂದಿಷ್ಟು ಉಳ್ದದ ಹೋಳ್ಗೆ ಮಾಡೋದು, ಅದಿಷ್ಟು ಬಡ ಬಡ ಮಾಡಿ ತೆಗಿಬೇಕು. ಇನ್ನೂ ಒಂದೇ ಮತ್ತು ಚಪಾತಿ ಮಾಡೋದ ರೀ. ಹುಡುಗರಿಗೆ ಹೋಳ್ಗೆ ಅಂತೂ ಜಾಸ್ತಿ ಉಣಂಗಿಲ್ಲ, ಅದಕ್ಕಾಗಿ ಅವ್ರಿಗೆ ಇಷ್ಟು ಚಪಾತಿ ಮಾಡ್ಬೇಕಂತೇಳಿ ಇನ್ನು ಹಿಟ್ಟು ನಾದಿಟ್ಟಿನಿ, ಅದಿಷ್ಟು ಚಪಾತಿ ಮಾಡಬೇಕು.
ಹೋಳ್ಗೆ ಮಾಡೋದಾಗ್ಯದ್ರಿ, ಸಜ್ಜಕದ ಹೋಳ್ಗೆ ಮಾಡೀವಿ. ಈಗ ನೈವೇದ್ಯ ಮಾಡಾಕತ್ತೀನಿ. ನೈವೇದ್ಯ ಅಂತೂ ರೆಡಿ ಮಾಡಿಟ್ಟೀನಿ. ಇನ್ನು ಟೈಮ್ ಇನ್ನೊಂದು ಅರ್ಧ ಗಂಟೆ ಅದ. ಯಾಕಂದ್ರೆ ಎಲ್ಲರೂ ಒಮ್ಮೆ ಹೋಗ್ತಾರಲ್ಲ, ಅದಕ್ಕಾಗಿ ಒಂದು ಸ್ವಲ್ಪ ಲೇಟ್ ಆಗ್ತದ. ಅದಕ್ಕೆ ಮತ್ತೆ ಎಲ್ಲಿ ಗಡ್ಬಡ ಆಗ್ತದ ಅಂತ ಹೇಳ್ಕಿಸಿಂದ ಫಸ್ಟ್ ಎಲ್ಲ ದೇವ್ರಿಗೆ ನೈವೇದ್ಯ ಅಂತೂ ಮಾಡಿಟ್ಟೀನಿ. ಇನ್ನೇನು ಹೋಗೋದಿಷ್ಟ ಅದ ರೀ ರೆಡಿಯಾಗಿ.
ನಮ್ಮ ಗೌಡು ಅಂತೂ ಅದಕ್ಕೆ ಈಗ ನಾನು ಮತ್ತೆ ನೈವೇದ್ಯ ಹಿಡ್ದೆ. ಯಾಕಂದ್ರೆ ಮುಂಜಾತಂತೂ ಅಡುಗೆ ಅಡ್ದೌಡ ಆಗಂಗಿಲ್ಲ ರೀ ಇದು. ಸಂಜೆ ಕಡೆ ಒಯ್ತೇವೆ ನಾವು ನೈವೇದ್ಯ ಅಂತೂ ದೇವ್ರಿಗೆ ಲಕ್ಷ್ಮಿಗೆ. ಅದಕ್ಕೆ ಇನ್ನೂ ಒಯ್ಯೋದಂತೂ ಲೇಟ್ ಅದ ರೀ. ಜಗಲಿ ಮೇಲೆ ಇಷ್ಟ ನೈವೇದ್ಯ ಹಿಡ್ದೀನಿ ನಾನು. ಬುತ್ತಿ ಅದೆಲ್ಲ ರೆಡಿ ಮಾಡಿಟ್ಟಿನಿ, ನೈವೇದ್ಯದ ಬುತ್ತಿ ಅದೆಲ್ಲ ರೆಡಿ ಮಾಡಿಟ್ಟಿನಿ. ಇನ್ನೇನು ಹೋಗ್ಬೇಕು ನಾವು ಬೇರೆ. ಜೇಟು, ಏನು ನಮಸ್ಕಾರ ಮಾಡತ್ತಿ ಅಂತ ಪರಿ?
ಎಲ್ಲಿಗೆ?
ನೈವೇದ್ಯ ಮಾಡಿ ಇದು ತೆಗೆದು ಇಡ್ತೀಯೇನು?
ಅದೇ ಎಲ್ಲಿಗೆ ಗೊತ್ತನ್ನ.
ಸ್ವಲ್ಪ ನೈವೇದ್ಯ ಮಾಡ್ಕೋತೇವೆ. ನೈವೇದ್ಯ ಇಡ್ಲಿಕ್ಕೆ ಹೋಗಲ್ಲ ಅಲ್ಲಿ.
ಅದೇ.
ಬಾ, ಒಂದ್ ಸ್ವಲ್ಪ ನೈವೇದ್ಯ ಮಾಡ್ತೀನಿ.
ಹಾಂ.
ಬ್ಯಾಗ್ ನೋಡ್ತಾ ಮೇಲೆ. ಏ ಪಾಪಿ, ಬಿಡು ಅದು. ಇಲ್ಲ, ಒಂದು ಟಾವಲ್ ಹಾಕಿದ್ನ. ಇಲ್ಲೇ ಅದ ಬಾ. ಹೆಂಗ ಇದ್ರಾಗ ಹೇಳಿ?
ಹಿಂಗಿಡು.
ಹಿಂಗ ಇವೇ ಚಂದ ಕುಂದಿರ್ತಾವ.
ಬುತ್ತಿದಾಗ ಬೀಳ್ತಾವ.
ಇದೇ ರೀತಿ. ಹೌದು.
ಇವತ್ತಂತೂ ಲಕ್ಷ್ಮಿಗೆ ನೈವೇದ್ಯ ಹಿಡಿದೇವಲ್ರಿ. ಥಂಡಿ ಮಾಡೋದು ನಂಬಲ್ಯಾಕ ಅಂದ್ರೆ ಒಂದು 5 ವಾರ ಮಳೆ ಬರ್ಲಾರ್ದ ಬಟ್ಟೆಕ್ಕಾಗಿ ವಾರ ಹಿಡ್ದೇವ್ರಿ ಲಕ್ಷ್ಮಿಗೆ ನೀರು ನೆಡೋದು. ಅದಕ್ಕೆ ಇವತ್ತು ಲಾಸ್ಟ್ ವಾರ ಇತ್ತು. ಲಕ್ಷ್ಮಿಗೆ ಏನೇನು ಬೇಕೋ ಅದೆಲ್ಲ ಅಡ್ಗೆ ಮಾಡಿದ್ದೇವೆ ರೀ. ಸಜ್ಜಿಗೆ ಹೋಳ್ಗೆ ಮತ್ತು ಚಿಕನ್ ಪಲ್ಯ ಎಲ್ಲ ಮಾಡಿದ್ದೆವು. ಇನ್ನು ನೈವೇದ್ಯ ಅದೆಲ್ಲ ಹಿಡ್ಕೊಂಬರೋದಂತೂ ಆಯ್ತು ರೀ. ಒಂದು ಸ್ವಲ್ಪ ಎಷ್ಟಕ್ಕಂದ್ರೆ 5ಕ್ಕೆ ನೈವೇದ್ಯ ಹಿಡ್ಕೊಂಬಂದೆವು. ಅದಕ್ಕೆ ಈಗ ಎಲ್ಲ ದೇವ್ರದ್ದು ಎಲ್ಲ ಮುಗಿದ್ರಿ, ಇನ್ನೇನು ಎಲ್ಲರೂ ಊಟಕ್ಕೆ ಕುಂತಾರ.
ಅದು ದೊಡ್ಡದಾಗ್ಯದ ಇಲ್ಲ ತಂಗಿ, ಮ್ಯಾಲಿಂದ ಅಂಗಿ? ಅದು ಅಂಗಿ ದೊಡ್ಡದಾಗಿಲ್ಲ? ಹಾಂ ಹಾಂ.
ಅದು ಸೈಜ್.
ಪ್ಯಾಂಟ್ ಇದು ಅಲ್ಲಿ ಉಟ್ಕೊಂಡಿದ್ದು ನೋಡಿ ತಂದಿದಿ. ಅಲ್ಲಿ ಟಂಕನಾಗ ಇಲ್ಲ ಆಗ್ತದಲ್ಲ. ಡಿಲೇ ತೊಗೊಂಡಿದಿ. ಹೋಗು. ನೋಡಿ, ರೆಡ್ ಇಲ್ಲ ಅದ.
ಹೊಟ್ಟೆ ಇರ್ಲಕ್ಕ.
ಮಡಚೋದು.